Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬುಧವಾರ, ಬುಧವಾರದ ವ್ಲಾಗ್ ಇದಾಗಿದೆ. ಒಂದು ಕಡೆ ಚಿಕನ್ ಕುದೀತಾ ಇದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಚಿಕನ್. ನಮ್ಮ ಮನೆಯವರು ಎಲ್ಲರೂ ಇಷ್ಟಪಟ್ಟರು, ಸಖತ್ತಾಗಿದೆ ಗ್ರೇವಿ ಅಂತ ಮಾತ್ರ ಚೆನ್ನಾಗಿದೆ. ಚೆನ್ನಾಗಿ ಕುದೀತಾ ಇದೆ. ಮಧ್ಯಾಹ್ನಕ್ಕೆ ನಮಗೆಲ್ಲ ಇದೆ. ಇವತ್ತು ಮಧ್ಯಾಹ್ನ ಏನೂ ಮಾಡೋ ಹಾಗಿಲ್ಲ, ಆದರೂ ಕೆಲಸ ಇದೆ ಒಂದು. ಇವತ್ತು ಮತ್ತೆ ಅಮ್ಮ ಮನೆಗೆ ಹೋಗಬೇಕು. ಆಮೇಲೆ ಏನು ಸುಷ್ಮಾ ದಿನ ಅಮ್ಮ ಮನೆಗೆ ಹೋಗೋದು ಅಭ್ಯಾಸ ಮಾಡ್ಕೊತ ಇದ್ದೀರಾ, ಅಮ್ಮ ಮನೇನಾ ಅಯ್ಯೋ ಅಂತ ಅನ್ನೋರು ಎಷ್ಟೋ ಜನ ಇರ್ತಾರೆ. ಕೆಲವೊಬ್ಬರು ಅಮ್ಮನ ನೋಡಿ ಖುಷಿ ಪಡೋರು ಇರ್ತಾರೆ, ಬೇಜಾರು ಮಾಡ್ಕೊಳ್ಳೋರು ಬೇಜಾರು ಮಾಡ್ಕೊತಾನೆ ಇರಿ. ಯಾಕಂತಂದರೆ ನನ್ನ ದಿನನಿತ್ಯದ ಏನಿರುತ್ತೆ ಅದನ್ನೇ ನಾನು ಶೇರ್ ಮಾಡ್ಕೋಬೇಕು. ಯಾಕಂದರೆ ಒಬ್ಬೊಬ್ರು ಇದ್ದಾರೆ ಫ್ರೆಂಡ್ಸ್, ಅಮ್ಮ ಮನೆ ಮನೆ ತಿಂಡಿ ಊಟ ಇದೇ ಆಗೋಗಿದೆ ನಿಮ್ಮದು ಅಂತ. ಹಾಗಾಗಿ ನಂದು ಏನಿದೆ ಅದನ್ನೇ ಹೇಳೋಕ್ಕಾಗತ್ತೆ, ಅದನ್ನು ಬಿಟ್ಟು ಬೇರೆ ಏನು ಆ್ಯಡ್ ಮಾಡಿಕೊಂಡು ಇನ್ಕ್ಲೂಡ್ ಮಾಡಿಕೊಂಡು ತೋರ್ಸೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ದಿನ ಅಮ್ಮ ಮನೆಗೆ ಹೋಗೋದಿರುತ್ತೆ, ಕೆಲವೊಂದು ದಿನ ಒಂದು ವಾರ ಆದರೂ ಹೋಗಿರೋದಿಲ್ಲ. ಆ ಥರದ್ದು ಸಿಚುವೇಶನ್ಸ್ ಸಂದರ್ಭ ಇರುತ್ತೆ. ನಿನ್ನೆ ಒಂದು ಬ್ಯಾಂಕಲ್ಲಿ ಕೆಲಸ ಆಯಿತು ಸ್ವಲ್ಪ. ಅಪ್ಪ ಅಂಗಡಿ ಹತ್ರ, ಮನೆಯವರು ಅಂಗಡಿ ಹತ್ರ ಇದ್ದರು, ಹುಡುಗ ಇರಲಿಲ್ಲ ಅಂಗಡೀಲಿ, ಹುಡುಗರು ಇರಲಿ, ಕೆಲಸದವರು ರಜಾ ಹಾಕಿದ್ರು. ಹಾಗಾಗಿ ಅಮ್ಮಂದು ಪಾಪ ಅಮ್ಮಂಗೇನು ಗೊತ್ತಾಗೋದಿಲ್ಲ ಕೆಲವೊಂದು, ಅವ್ರದ್ದು ಅಕೌಂಟ್ ಏನೋ ಪ್ರಾಬ್ಲಮ್ ಇತ್ತು, ಅದಕ್ಕೆ ಹೋಗಬೇಕಾಗಿತ್ತು. ನಿನ್ನೆ ಅಲ್ಲಿಗೆ ಹೋದ್ವಿ. ಆಮೇಲೆ ಅಪ್ಪ ಬಂದರು, ಅಪ್ಪ ನಾವು ಎಲ್ಲ ಸೇರಿಕೊಂಡು ಜೊತೆಯಲ್ಲಿ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಇನ್ನೇನು, ಆಮೇಲೆ ಏನೇನಾಯಿತು ಎತ್ತ, ನಾನು ನನ್ನ ಮಗಳು ಶಾಪಿಂಗ್ ಹೋಗಿದ್ದೆಲ್ಲ ತೋರಿಸಿದ್ದು. ಇವತ್ತೇನೆಂದರೆ ಮತ್ತೆ ಅಮ್ಮ ಮನೆಗೆ ಹೋಗ್ತಾರೆ ಕಾರಣ ಎಂದು ಅಮ್ಮ ಮನೆಗೂ ಗ್ರೋಸರೀಸ್ ಶಾಪಿಂಗ್ ಇದೆ. ನಿನ್ನೆನೇ ಮಾಡ್ಕೋಬೋದಾಯಿತು ನಾನು, ಅಂದರೆ ತುಂಬ ಹೆವಿ ಆಗುತ್ತೆ ಬ್ಯಾಗು, ಟೂ ವೀಲರಲ್ಲಿ ತೊಗೊಂಬರೋದಕ್ಕಾಗೋದಿಲ್ಲ. ಜೊತೆಗೆ ಏನಂದರೆ ಇಲ್ಲಿ ಕಾರಲ್ಲಿ ಹೋದರೆ ಹೆವಿ ಟ್ರಾಫಿಕ್ ಇರೋದ್ರಿಂದ, ಇದು ಬಂದು ನಾನು ಹೋಗೋದು ದೇವೇಗೌಡ ಪೆಟ್ರೋಲ್ ಬ್ಯಾಂಕ್ ಸಿಗ್ನಲ್ ಅಲ್ಲಿ ಇರುವಂತಹ ದೇವ ಡಿಮಾರ್ಟ್. ಅಲ್ಲೇನು ಅಂತಂದರೆ ಒನ್ ವೇ ಥರ ಹಿಂಗೆ ಹೋಗಿ ಹಿಂಗೆ ಬರಬೇಕು, ಸ್ವಲ್ಪ ಹಿಂಸೆ ಅಲ್ಲಿ ಪಾರ್ಕಿಂಗ್ ಮಾಡೋದಕ್ಕೂ ಹಿಂಸೆ, ಜೊತೆಗೆ ನಮಗೆ ಓಡಾಡೋಕ್ಕೂ ಹಿಂಸೆ. ಯಾಕಂದರೆ ಅದು ಮೇಯ್ನ್ ಇದ್ರ ಹತ್ರನೇ ಇದೆ, ಏನಂತ ಸಿಗ್ನಲ್ ಸರ್ಕಲಲ್ಲೇ ಇದೆ. ಎಲ್ಲಾದರೂ ಒಂಚೂರು ಮುಂದೆ ಇದ್ದಿದ್ರೆ ಡಿಮಾರ್ಟ್ ಏನೋ ಹಿಂಸೆ ಆಗ್ತಿರ್ಲಿಲ್ಲ. ಸರ್ಕಲಲ್ಲೇ ಇರೋದ್ರಿಂದ ನನಗೆ ಕಾರಲ್ಲೆಲ್ಲ ಅಲ್ಲಿ ಹೋಗೋಕ್ಕೆ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಹಂಗಾಗಿ ನಮ್ಮ ಮನೆಗೆ ಒಂದ್ಸರಿ ಶಾಪಿಂಗ್ ಮಾಡ್ಕೊತೀನಿ, ಅಮ್ಮ ಮನೆಗೆ ಒಂದ್ಸರಿ ಶಾಪಿಂಗ್ ಮಾಡ್ಕೊತೀನಿ. ಅಮ್ಮ ಮನೆಗೂ ಆಲ್ಮೋಸ್ಟ್ ಸುಮಾರು ತಿಂಗಳಾಗಿತ್ತು ಪಾಪ ಅಮ್ಮ ಅಲ್ಲೇ ಅವರ ಮನೆ ಹತ್ರನೇ ಇರುವಂಥ ಸ್ಟಾರ್ ಮಾರ್ಕೆಟಲ್ಲೆಲ್ಲ ತೊಗೋತಾಯಿದ್ರು. ಇವತ್ತು ಇಲ್ಲೇ ಹೋಗೋಣ ಬಾ ಅಮ್ಮ, ಫ್ರೀ ಇದ್ದೀನಿ, ಇವತ್ತೇನು ಅಡುಗೆ ಏನು ಮಾಡೋ ಹಾಗಿಲ್ಲ, ಕರ್ಕೊಂಡು ಹೋಗ್ತೀನಿ ಡಿ ಮಾರ್ಟ್ಗೆ ಅಂತ ಹೇಳಿದ್ದೀನಿ. ಹಾಗಾಗಿ ಅಮ್ಮ ನಾವು ಇಬ್ಬರು ಡಿ ಮಾರ್ಟ್ಗೆ ಹೋಗೋದಿದೆ. ಹಾಗಾಗಿ ಇವಾಗ ಮಕ್ಕಳಿಗೆ ಇಡ್ಲಿನ ದೋಸೆನ ಎರಡೆರಡು ವೆರೈಟಿಯಾಗಿ ಮಾಡಿಟ್ಟಿದ್ದು ಮಾಡಿ ಹೋಗುವಂಥದ್ದು. ಇದು ಒಂದು ರವೆ ಇಡ್ಲಿ, ಚೆನ್ನಾಗಿ ಉಬ್ಬಿದೆ, ಒಂಚೂರು ಇನ್ನೂ ಚೆನ್ನಾಗಿ ಉಬ್ಬಿದರೆ ಇನ್ನೂ ಚೆನ್ನಾಗಿರೋದು ರವೆ ಇಡ್ಲಿಗೆ. ಇದು ಬಂದು ರಾಗಿ ಹಿಟ್ಟಿನ ಇಡ್ಲಿಗೆ. ಈ ಚಳಿಗೂ ಅದಕ್ಕೂ ಸ್ವಲ್ಪ ಚಳಿ ವಾತಾವರಣ ಇರೋದ್ರಿಂದ ಅಷ್ಟು ಉಬ್ಬಿಲ್ಲ, ಒಂದು ಚೂರೆಲ್ಲ ಉಬ್ಬಿದೆ ಅನ್ನೋ ಅನ್ಬೋದಷ್ಟೇ, ಜಾಸ್ತಿ ಉಬ್ಬಿಲ್ಲ. ಹಂಗಾಗಿ ಮಕ್ಳಿಗೆ ಬೆಳಿಗ್ಗೆ ತಿಂಡಿ ಈಗ ರಾಗಿ ದೋಸೆ, ಬಾಕ್ಸಿಗೆ ರವೆ ಇಡ್ಲಿ ಅನ್ನೋ ಥರ ಮಾಡೋಣ ಅಂತ ಇದಕ್ಕೆ ಸಾಂಬಾರು ಸಾಂಬಾರು ಮಾಡಿಬಿಟ್ಟು ಕೊಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸಾಂಬಾರ ಚಟ್ನಿನ, ಟೊಮೆಟೊ ಚಟ್ನಿನ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನಾದರೂ ಎರಡಕ್ಕೂ ದೋಸೆಗೂ ಹೋಗಬೇಕು, ಜೊತೆಗೆ ಇಡ್ಲಿಗೂ ಹೋಗಬೇಕು, ಆ ಥರದ್ದು ಏನಾದರೂ ಒಂದು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೀನಿ. ಓಕೆ ಬನ್ನಿ, ಇವತ್ತಿನ ಡೇ ವ್ಲಾಗ್ ಹೇಗೆ ಹೋಗುತ್ತೆ ಏನು ಎತ್ತ ಎಲ್ಲ ಕೂಡ ನೋಡೋಣ. ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಇವತ್ತು ಏನು ಕೆಲಸ ಇದೆ ಅಂತ. ಸಂಜೆ ಮೇಲೆ ಏನಿರುತ್ತೆ ಗೊತ್ತಿಲ್ಲ, ಅದು ಮಾತ್ರ ನೋಡೋಣ ಹೇಗೋಗುತ್ತೆ ಏನು ಎತ್ತ ಎಲ್ಲನೂ ಕೂಡ. ಓಕೆ ಬನ್ನಿ, ಇವತ್ತಿನ ವ್ಲಾಗ್ ಶುರುವಾಗಿದೆ, ಕಂಟಿನ್ಯೂ ಮಾಡೋಣ. ಚಿಂಟು, ನೀನು ಬಿಸಿನೀರು ಕುಡಿ ಬಾ.
ಕೊಡದೆ ಬಂದು.
ಬೆಳಿಗ್ಗೆ ತಿಂಡಿಗೆ ರಾಗಿ ದೋಸೆ ಮಾಡಿಬಿಟ್ಟು ರವೆ ಇಡ್ಲಿ ಮಾಡೋಣ, ಬಾಕ್ಸಿಗೆ ರವೆ ಇಡ್ಲಿ ಕೊಟ್ಟರಾಯ್ತು, ಇವ್ರಿಗೆ ತಿನ್ನೋದಕ್ಕೆ ರಾಗಿ ದೋಸೆ ಕೊಟ್ಟರಾಯ್ತು ಅಂತ. ಆಮೇಲೆ ಏನಾಯಿತು ಅಂತಂದರೆ ನಮ್ಮ ಚಿಂಟು ಬಂದು ಅಮ್ಮ ನನಗೆ ರಾಗಿ ಇಡ್ಲಿ ಮಾಡಿ ಅಂತ. ಇಲ್ಲಿ ಏನು ಅಂದರೆ ನಮ್ಮ ಚೈತುಗೆ ಇಡ್ಲಿ, ರಾಗಿ ಇಡ್ಲಿ ಇಷ್ಟ ಆಗಲ್ಲ, ಚಿಂಟುಗೆ ರವೆ ಇಡ್ಲಿ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾವು ಬಾಕ್ಸಿಗೂ ಮತ್ತು ಏನು ಹಾಕೋದು, ರವೆ ಇಡ್ಲಿ ಹಾಕಿದರೆ ಮತ್ತೆ ಚಿಂಟುಗೆ ಇಷ್ಟ ಆಗಲ್ವಲ್ಲ ಅಂತ ಹೇಳಿ ಆಯ್ತಾ ಬೇಡ ದೋಸೆ ಮಾಡೋದೇ ಬೇಡ, ಬರೀ ಇಡ್ಲಿನೇ ಮಾಡೋಣ ಅಂತ ಒಂದು ಪ್ಲೇಟು ರವೆ ಇಡ್ಲಿ ಇಟ್ಟೆ, ಒಂದು ಪ್ಲೇಟು ರಾಗಿ ಇಡ್ಲಿ ರಾಗಿ ಇಡ್ಲಿ ಇಟ್ಟೆ. ತುಂಬ ಚೆನ್ನಾಗಿತ್ತು. ಅಂದರೆ ಏನಂದರೆ ನಾನು ಇವಾಗ ದೋಸೆ ಮಾಡಿದರೆ ಎರಡೆರಡು ಥರ ಒಂದು ಚಟ್ನಿ ಇಲ್ಲ ಒಂದು ಗ್ರೇವಿ ಒಂದು ಸಾಗು ಈ ಥರದ್ದು ಏನಾದರೂ ಒಂದು ಮಾಡಬೇಕಾಗಿತ್ತು. ಬಟ್ ಇವಾಗ ಇಡ್ಲಿ ಮಾಡಿದ್ರಿಂದ ಎರಡಕ್ಕೂ ಒಂದೇ ಅನ್ನೋ ಥರ ಸಾಂಬಾರು ಮಾಡಿಬಿಟ್ಟೆ. ಸುಮಾರು ದಿನ ಆಗಿತ್ತು ನಾನು ಇಡ್ಲಿಗೆ ಸಾಂಬಾರೆಲ್ಲ ಮಾಡಿ. ಯಾವಾಗಲೂ ಟೊಮೆಟೊ ಚಟ್ನಿ ಅದು ಬಿಟ್ಟರೆ ಏನೇನಾದರೂ ಗ್ರೇವಿ ಆ ಥರನೇ ಮಾಡ್ತಾಯಿದ್ದೆ, ಇಲ್ಲ ಆಲೂಗೆಡ್ಡೆ ಸಾಗು ಟೈಪಲ್ಲಿ, ಇಲ್ಲ ಹೆಸರು ಬೇಳೆದು ಮಾಡ್ತಾಯಿದ್ದೆ. ಯಾವತ್ತೂ ತೊಗರಿ ಬೇಳೆದೆಲ್ಲ ಮಾಡ್ತಾ ಇರಲಿಲ್ಲ. ನಮ್ಮ ಚಿಂಟು ಕೇಳಲಾಗಿ ಅಮ್ಮ ಸಾಂಬಾರು ಮಾಡಿಬಿಡಿ ಅಂತ ಹೇಳಲಾಗಿ ಅದಕ್ಕೆ ರವೆ ಇಡ್ಲಿ ಜೊತೆ ರಾಗಿ ಇಡ್ಲಿ ಎರಡಕ್ಕೂ ಒಂದು ಹೊಂದಿಕೆ ಆಗೋ ರೀತಿ ಹೊಂದ್ಕೊಳ್ಳೋ ರೀತಿಯಾಗಿ ಒಂದು ಸಿಂಪಲ್ ತೊಗರಿಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ನಾರ್ಮಲ್ ನಮ್ಮನೆ ಸಾಂಬಾರು ಪುಡಿನೇ ಯೂಸ್ ಮಾಡಿ ಮಾಡೋದು. ಸ್ವಲ್ಪ ಕಲರೆಲ್ಲನೂ ಹೋಟೆಲ್ ಸ್ಟೈಲಲ್ಲಿ ಕಾಣಿಸ್ಬೇಕು, ಮಕ್ಕಳಿಗೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಇರಬೇಕು ನಾವು ಮಾಡೋದು ಅನ್ನೋದಕ್ಕೆ ಒಂಚೂರು ಏನಂದರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಜೊತೆಗೆ ಆ ಸ್ವೀಟ್ನೆಸ್ ಇರುತ್ತಲ್ಲ ನಾವು ಹೋಟ್ಲಲ್ಲಿ ತಿನ್ನಬೇಕಾದ್ರೆ, ಅದಕ್ಕೊಂದು ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡಿರ್ತೀನಿ ಅಷ್ಟೇ ಸಾಂಬಾರಿಗೆ.
ಆಯಿತು, ರವೆ ಇಡ್ಲಿನೂ ಚೆನ್ನಾಗಿ ಬಂದಿದೆ, ರಾಗಿ ಇಡ್ಲಿನೂ ಅಷ್ಟೇ ಚೆನ್ನಾಗೇ ಬಂದಿದೆ. ಒಳ್ಳೆ ಕೇಕ್ ಬರುತ್ತೆ ನೋಡಿ, ಆ ಥರ ಕಾಣಿಸ್ತಾ ಇದೆ ಕಲರ್ ನೋಡಿ, ದಪ್ಪ ಚೆನ್ನಾಗಿ ಬಂದಿದೆ. ಇವೆಲ್ಲ ಮಕ್ಳಿಗೆ ಇಷ್ಟ ಆಗೋದಿಲ್ಲ.
ಏನಾದರೂ ಫ್ರೈಡ್ ರೈಸ್ ಮತ್ತು ಮುಂಚೆ ಏನು ಅಂದರೆ ಫ್ರೈಡ್ ರೈಸ್ ಫ್ರೈಡ್ ರೈಸ್ ಸಾಂಬಾರಂತೂ ತುಂಬ ಈಸಿ ಫ್ರೆಂಡ್ಸ್. ಏನಂದರೆ ಜಸ್ಟು ರುಬ್ಬೋದಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಸಾಂಬಾರು ಪುಡಿ, ಸ್ವಲ್ಪ ಕಾಯಿ, ಆಮೇಲೆ ಈರುಳ್ಳಿ, ಟೊಮೆಟೊ, ಒಂದಿಷ್ಟು ಸ್ವಲ್ಪ ಜೀರಿಗೆನೂ ಕೂಡ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಸಾಂಬಾರು ಪುಡಿ ಒಂದೇ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಇಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ರುಬ್ಬಿಟ್ಟು ಅದನ್ನು ಬೆಂದಿರೋ ಬೇಳೆ ಜೊತೆ ಮತ್ತೆ ಇನ್ನೊಂದು ಗಡ್ಡೆ ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಆಮೇಲೆ ರುಬ್ಬಿರೋಂಥ ಮಸಾಲೆ ಇಷ್ಟು ಹಾಕ್ಬಿಟ್ಟು ಕುದಿಯೋಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬಂದಮೇಲೆ ಆಮೇಲೆ ಇದಕ್ಕೆ ನಾನು ಇದನ್ನು ಹಾಕೋದು, ಒಗ್ಗರಣೆ ಹಾಕೋದು. ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿದರೆ ಮುಗೀತು, ಅಷ್ಟೇ, ಏನಿಲ್ಲ. ನಮ್ಮ ಸಾಂಬಾರು ಈಸಿ. ಈಗ ರವೆ ಇಡ್ಲಿ ಹಿಟ್ಟನ್ನು ಖಾಲಿ ಮಾಡಿಬಿಡ್ತೀನಿ ಫಸ್ಟು ಮಾಡಿ. ಬೇಕಾದ್ರೆ ರಾಗಿ ಹಿಟ್ಟು ಇಡ್ಲಿ, ರಾಗಿ ಹಿಟ್ಟಿಂದು ಉಳಿದ್ರೂ ಪರವಾಗಿಲ್ಲ, ದೋಸೆ ಹಾಕೋಬೋದು. ಬಟ್ ರವೆ ಇಡ್ಲಿದು ದೋಸೆ ಅಂದರೆ ರವೆ ಬ್ಯಾಟರ್ದು ದೋಸೆ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ ನನಗೆ. ಇಡ್ಲಿ ಬೇಕಾದ್ರೆ ತಿನ್ನೋಕ್ಕೆ ಇಷ್ಟಪಡ್ತೀನಿ, ಆ ದೋಸೆ ಹಾಕೋದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಅದನ್ನು ಖಾಲಿ ಮಾಡ್ತೀನಿ ಫಸ್ಟ್ ರವೆ ಇಡ್ಲಿ ಮಾಡಿ ಎಲ್ಲ. ಇದು ರವೆ ಇಡ್ಲಿ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ ಮಾತ್ರ ಇಡ್ಲಿ. ಹಾಗೆ ರಾಗಿ ಇಡ್ಲಿ, ರಾಗಿ ಇಡ್ಲಿನೂ ಅಷ್ಟೇ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಈಗ ಬಿಸಿ ಬಿಸಿಯಾಗಿ ಹೀಗೆ ಇರಲಿ, ತಣ್ಣಗಾಗೋಗ್ಬಿಡುತ್ತೆ. ಮಕ್ಕಳು ತಿಂದಮೇಲೆ ಹೇಳ್ತಾರೆ ಅವರ ಅಭಿಪ್ರಾಯ ಹೇಗಿತ್ತು, ಯಾವ್ದು ಚೆನ್ನಾಗಿ ಇಷ್ಟ ಆಯಿತು ಅವರಿಗೆ ಅಂತ. ಒಂಚೂರು ನಾನು ಸ್ವಲ್ಪ ಉಬ್ಬಿದರೆ ಹಿಟ್ಟು ಇನ್ನೂ ಚೆನ್ನಾಗಿ ಉಬ್ ಇಡ್ಲಿ ಬರ್ತಾಯಿತ್ತು. ಉಬ್ಬಿಲ್ದಿರೋ ಕಾರಣ ಒಂದು ಸ್ವಲ್ಪ ಸಾಫ್ಟ್, ಇನ್ನೊಂದು ಸ್ವಲ್ಪ ಸಾಫ್ಟ್ ಅನ್ನೋದು ಕಡಿಮೆ ಆಗಿದೆ ಅನಿಸುತ್ತೆ. ನಮಗೆ ಯಾವಾಗಲೂ ನಾವು ಮಾಡೋ ಅಡುಗೆ ನಮಗೆ ಇಷ್ಟನೇ ಆಗುತ್ತೆ. ಯಾಕಂದರೆ ನಾವು ಯಾವಾಗಲೂ ಹೆಲ್ತಿಯಾಗಿ ಮಕ್ಕಳಿಗೆ ತಿನ್ಸೋದಕ್ಕೆ ನಾವು ಟ್ರೈ ಮಾಡೋದ್ರಿಂದ ಅದು ಸ್ವಲ್ಪ ಅವರಿಗೆ ಕಷ್ಟ ಆಗ್ಬೋದು. ಅವರಿಗೆ ಇಷ್ಟ ಆಗುವಂಥದ್ದು ನಮಗೆ ಕಷ್ಟ ಆಗ್ತಿರತ್ತೆ, ನಮಗೆ ಇಷ್ಟ ಆಗುವಂಥದ್ದು ಅವರಿಗೆ ಕಷ್ಟ ಆಗ್ತಿರತ್ತೆ. ಆದರೂ ದಿನನಿತ್ಯ ನಾವು ಮಾಡುವಂಥದ್ರಲ್ಲಿ ಏನಾದರೂ ಸ್ವಲ್ಪ ಸ್ಪೆಷಲ್ಲಾಗಿ, ವೆರೈಟಿಯಾಗಿ, ಹೆಲ್ತಿಯಾಗಿ ಮಕ್ಕಳಿಗೆ ಕೊಡಬೇಕು ಅಂತ ಅಮ್ಮಂದಿರ ಯೋಚನೆ ಇರುತ್ತೆ. ನಾನು ಕೂಡ ಹಾಗೆ ಯೋಚನೆ ಮಾಡ್ತಾ ಇರ್ತೀನಿ. ಎಷ್ಟು ಸಾಧ್ಯ ನಾನು ಮಕ್ಕಳಿಗೆ ಒಂದು ಹೆಲ್ತಿಯಾಗಿ ಫುಡ್ ಕೊಡೋದಕ್ಕಾಗ್ಬೋದು, ಅಥವಾ ಅವ್ರಿಗೆ ಒಂದು ಫುಡ್ ಹ್ಯಾಬಿಟ್ನ ಅರ್ಥ ಮಾಡಿಸೋದಿರ್ಬೋದು, ಹೇಳೋದಿರ್ಬೋದು, ಸ್ವಲ್ಪ ಕಷ್ಟ ಇರುತ್ತೆ. ಯಾಕಂದರೆ ಯಾವುದನ್ನೇ ಆದರೂ ಅಷ್ಟೇ ಮಕ್ಕಳು ಅದು ಈಗಿನ ಕಾಲದಲ್ಲಂತೂ ಯಾವುದನ್ನು ಹೇಳೋದನ್ನು ತಲೆಗೆ ಹಾಕ್ಕೊಳ್ಳೋದೇ ಇಲ್ಲ. ಯಾಕಂದರೆ ಎಲ್ಲ ಫ್ರೆಂಡ್ ಸರ್ಕಲಲ್ಲಿ ನೂಡಲ್ಸ್ ತರ್ತಾರೆ ಅಥವಾ ಬೇರೆ ಏನೋ ತರ್ತಾರೆ, ಇದು ಅದು ಪಾಸ್ತಾ ತರ್ತಾರೆ, ನೀವೇನೂ ಕೊಡಲ್ಲ, ನಮ್ಗೆ ಯಾವಾಗಲೂ ಇದೇ ಕೊಡ್ತೀರಾ, ನಮಗೆ ಫ್ರೂಟ್ಸೇ ಹಾಕ್ತೀರಾ, ಸ್ನ್ಯಾಕ್ಸ್ ಅಂತಲೂ ಏನೂ ಕೊಡೋದಿಲ್ಲ ನೀವು ಅಂತ ಸ್ವಲ್ಪ ಗಲಾಟೆ ಮಾಡೋದು ಮಾಡ್ತಾನೆ ಇರ್ತಾರೆ. ಆದರೆ ಅವರಿಗೆ ಅರ್ಥ ಮಾಡಿಸಿ ನಾವು ಹೆಲ್ತಿ ಫುಡ್ನ ಹ್ಯಾಬಿಟ್ ಮಾಡಿಸೋದು ತುಂಬಾ ಕಷ್ಟ. ಆಯಿತು, ಚೈತುಗೆ ತಲೆಗೆ ಸ್ನಾನ ಮಾಡಿಸೋದಿತ್ತು ಇವತ್ತು. ಏನು ಮಾಡಿಸಿದ್ದೆ, ಆದರೆ ಮತ್ತೆ ಡ್ಯಾಂಡ್ರಫ್ ಆಯಲ್ ಹಚ್ಚಿದ್ದೆ, ಹಾಗಾಗಿ ಅವಳಿಗೆ ಇವತ್ತು ಕೂಡ ಮತ್ತೆ ತಲೆ ಸ್ನಾನ ಮಾಡಿಸಿದ್ದಾಯಿತು. ಇಡ್ಲಿ ರೆಡಿ ಆಯಿತು. ಒಂದು ರವೆ ಇಡ್ಲಿ, ಒಂದು ವಿತ್ ಸಾಂಬಾರು, ಒಂದು ನಿನ್ನ ಥರ ಬೆಳ್ಳಗಿದೆ, ಇನ್ನೊಂದು ನನ್ನ ಥರ ಕಪ್ಪಗಿದೆ.
ರಾಗಿ ಇಡ್ಲಿ, ಒಂದು ಬೆಳ್ಳಕ್ಕಿದೆ, ಒಂದು ಕಪ್ಪಕ್ಕಿದೆ. ಓ, ನಾನು ಒಂದೊಂದು ಕಪ್ಪಿದೆ.
ಸುಮ್ಮನೆ ಅಂದೆ ಅಷ್ಟೇ. ನೋಡು ಹೇಗಿದೆ ಏನು ಎತ್ತ ತಿಂದು. ಸಾಂಬಾರು ಸರಿ ಇದೆಯಾ?
ಏನು ಸ್ಪೆಷಲ್?
ಹಾಂ, ಏನು ಸಾಂಬಾರು ಸರಿ ಇದೆಯಾ ಅಂದರೆ ಏನು ಸ್ಪೆಷಲ್ ಅತ್ತೆ? ಯಾವಾಗಲೂ ಮಾಡೋ ಸಾಂಬಾರೇ, ಏನೂ ಸ್ಪೆಷಲ್ ಇಲ್ಲ. ಏನೇ ದಿನ ಮಾಡೋದಿದ್ರು ಕೆಲವೊಂದು ಟೈಮಲ್ಲಿ ಏನಾದರೂ ಒಂದು ಹಾಳಾಗೋದು ಇದ್ದೇ ಇರುತ್ತಲ್ವ. ಒಂದೊಂದು ಸರಿ ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಇಡೀ ಟೇಸ್ಟೇ ಹೋಗುತ್ತಲ್ಲ, ಹಾಗಾಗಿ ಕೇಳಿದ್ದು. ಚಿಂಟು ಬಾರಪ್ಪ, ನೀನು ಬರಲ್ವಪ್ಪ? ಯಾಕೋ
ಚೆನ್ನಾಗಿದೆ.
ನಿಜ
ರಾಗಿ ಇಡ್ಲಿ ಓಕೆ ಓಕೆ, ನನಗೆ ಅಷ್ಟು ಇಷ್ಟ ಆಗಿಲ್ಲ ರಾಗಿ ಇಡ್ಲಿ.
ನಿಮಗೆ ಮುದ್ದೆನೇ ತಿನ್ನೋದಿಲ್ಲ, ರಾಗಿ ಇಡ್ಲಿ ಇನ್ನೇನು, ಅದಕ್ಕೆ ಓಕೆ ಓಕೆ ಅನ್ನೋದು.
ಮುದ್ದೆ ತಿಂತೀವಮ್ಮ.
ದೋಸೆ ಹಾಕ್ಕೊಟ್ರೆ ಹೋಗುತ್ತೆ ರಾಗಿ ದೋಸೆ ಎಲ್ಲ, ಇಡ್ಲಿ ಮಾತ್ರ ಹೋಗಲ್ಲ.
ರವೆ ಇಡ್ಲಿ ಓಕೆ.
ಚೆನ್ನಾಯ್ತಾ? ಬರೋ ಮಗ ನೀನೊಂದು ತಿನ್ನಂತೆ.
ಬಂದೇವ್ರಿ ಕೊಡ್ಕೊತ.
ದಿನ ಪಾಪ ನನ್ನ ಮಗ ಬೇಗ ಬಂದು ಕಾಯ್ಕೊಂಡು ಕೂತಿರೋನು, ಇವತ್ತು ನನ್ನ ಮಗಳು ಫಸ್ಟ್ ಬಂದಿರೋದು. ಅಷ್ಟೇ ಆಯಿತು, ಇನ್ನೇನಿಲ್ಲ. ಹಾಂ,
ಯಾಕಂದ್ರೆ ನಮ್ಮ ಅಕ್ಕ ಫಸ್ಟ್ ಸ್ನಾನ ಮಾಡಿದ.
ಹ್ಞೂ ಇನ್ನು ಅವ್ರದ್ದು ಕ್ಯಾರಿಯರ್ ಬಾಕ್ಸ್ ಎಲ್ಲನೂ ಕೂಡ ರೆಡಿ ಮಾಡಬೇಕು. ಇವತ್ತು ಫ್ರೂಟ್ಸ್ ಬಂದು ಆರೆಂಜು ಬನಾನ ಹಾಕಿದ್ದೀನಿ ಬಾಕ್ಸಿಗೆ. ಅಯ್ಯೋ
ಏನು ಲಂಚ?
ಹ್ಞೂ ಸಖತ್ತಾಗಿದೆ, ಸೂಪರಾಗಿದೆ ನಿಜ ಫ್ರೆಂಡ್ಸ್ ರಾಗಿ ಇಡ್ಲಿ. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹತ್ತತ್ರ ಹನ್ನೆರಡು ಗಂಟೆನೇ ಆಯ್ತಾ ಬಂತು. ಅಮ್ಮನಿಗೆ ಹನ್ನೊಂದು ಗಂಟೆ ಅಷ್ಟರೆಲ್ಲ ರೆಡಿ ಆಗು ಮಾಡಿ ಮಾಡ್ಕೋಗೋಣ ಅಂತ ಅಂದೆ. ಅಮ್ಮನೇ ಫೋನ್ ಮಾಡೋಂಗಾಯ್ತು, ನಾನು ರೆಡಿ ಇದ್ದೀನಿ ಬಂದ ಇಲ್ಲ ಅನ್ನೋ ಥರ. ಇವತ್ತು ಬೇಗ ರೆಡಿ ಆಗಿದ್ದಾರೆ ಅನ್ಸುತ್ತೆ, ಹಂಗಾಗಿ ಫೋನ್ ನಮ್ಮಮ್ಮ ಬೇಗ ಬಾ ಹೋಗ್ಬಿಟ್ಟು ಬರೋಣ ಅಂತ ಕರೀತಿದ್ದಾರೆ. ಇನ್ನೂ ಸ್ವಲ್ಪ ಮನೇಲಿ ಕೆಲಸಗಳಿದ್ದಾವೆ, ಗ್ರಾಸರೀಸ್ ಎಲ್ಲ ನಾನು ನೆನೆ ತಂದಿದ್ದೇನು ಎತ್ತಿಟ್ಟಿಲ್ಲ, ಎಲ್ಲ ಹಂಗಂಗೆ ಇಟ್ಟಿದ್ದೀನಿ. ಈಗ ಫಸ್ಟ್ ಅಮ್ಮನ ಕರ್ಕೊಂಡು ಹೋಗ್ಬಿಟ್ಟು ಡಿಮಾರ್ಟ್ ಶಾಪಿಂಗ್ ಮಾಡಿ ಮುಗಿಸಿ ಅಮ್ಮನ್ನ ಮನೆಗೆ ಬಿಟ್ಟು ಆಮೇಲೆ ಬಂದು ನಮ್ಮೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಅಡುಗೆದೇನಿಲ್ಲ, ನೆನ್ನೆದೇ ನಾನ್ ವೆಜ್ ಇದೆ, ಹಾಗಾಗಿ ರಾತ್ರಿಗೆ ನೋಡೋಣ ಏನು ಮಾಡೋದು ಎತ್ತ ಅಂತ. ಬಟ್ ಸ್ವಲ್ಪ ಕೆಲಸಗಳು ಇದ್ದಾವೆ ಮಾಡೋದು. ಅಮ್ಮನ ಕೆಲಸ ಮುಗಿಸ್ಬಿಟ್ಟು ಬಂದು ಆಮೇಲೆ ನನ್ನ ಕೆಲಸ ನಾನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಬಂದಮೇಲೆ ಮಾಡ್ಕೊಳ್ಳೋಣ ಅಂತ. ಇವತ್ತು ಚೈತುಗೆ ಡೆಂಟಲ್ ಡಾಕ್ಟರ್ ಹತ್ರ ಬೇರೆ ಕರ್ಕೊಂಡು ಹೋಗಬೇಕು. ಓ ಅದು ಒಂದು ಕೆಲಸ ಇದೆ, ತುಂಬ ಇದೆ ಕೆಲಸಗಳು ಇವತ್ತು. ಮತ್ತೆ ಓಡಾಟ ಡೈಲಿ ಹೀಗೆ ಓಡಾಡೋದೇ ಆಗೋಗುತ್ತೆ. ನಿಜಮ್ಮ ದೋಸಮ್ಮ ಹಿಂಗೆ ಮುಖನ ಆ ಕಡೆ ಬೆಳಗ್ಗೆನೆ ಸೊಪ್ಪು ಬಿಡ್ಸ್ಕೊಂಡು ಕೂತಿದ್ಯಮ್ಮ. ಅಯ್ಯೋ ನಾನು ಅವತ್ತು ಬಿಡ್ಸೋಷ್ಟ್ರಲ್ಲಿ ಮಧ್ಯಾಹ್ನನೇ ಆಗೋಯ್ತು.
ಏ ಇವತ್ತು ನಾನು ಹೊಸಿನೇ ತರಿಸಿರೋದು ಅದಕ್ಕೆ ಎರಡೇ ಕಟ್ಟೆ, ಮೂರೇ ಕಟ್ಟು.
ನೋಡಿ ಬಮ್ಮ ಕನ್ನಡಕ ಹಾಕೊಂಡೆ, ಅಲ್ಲಿ ನೀಟಾಗಿ ನೋಡಕ್ ಬೇಕಲ್ಲ, ಅಕ್ಷರಗಳು ಕಾಣಿಸಲ್ಲ. ಆಮೇಲೆ ತಾಯಿ ಇದ್ಯಾವುದು ಅನ್ಬೇಡ, ಹಿಂಗೆ ಬಮ್ಮ ಹಾಕೊಂಡೆ.
ಈ ಇದು ಬೇಡ, ಇದು ಹತ್ರದ ಮಾತ್ರ. ಇನ್ನೊಂದು ಅದಿದ್ದು ಎಲ್ಲ ಕಾಣ್ತದ ಅದು, ಅದು ಹಾಕೋತೀನಿ.
ಹ್ಮ್. ಆಮೇಲೆ ಇದೇನೋ ಕಾಣಿಸ್ತಾ ಇಲ್ಲ ತಾಯಿ, ಇದೆಷ್ಟು ಡೈರಿ ಬ್ಯಾಗ್ ಎತ್ಕಮ್ಮಮ್ಮ.
ಇದು ಹತ್ರಕ್ಕೆ ಹಾಕೊಂಡು ಸೋಸಕ್ಕೆ. ಏ ಸಾಕು ದಣಿತಾಯಿ, ನೀ ಏನು ತುಂಬ್ಕೊಳಕಲ್ಲಿ? ಅಯ್ಯೋ
ಇದ್ ನೋಡಿ ಅದ್ ನೋಡಿ, ಇದು ಇದು ಇದೊಂದು ಇದೊಂದು ಇರ್ಲಿ ಅಂತೆಲ್ಲ ಬೇಡ ಆಮೇಲೆ.
ಸಾಕು ನಡಿಯೋ, ಅದನ್ನೇ ಮಡಿಕೊಂಡು.
ಅದಕ್ಕೆ
ಇದಾದರೆ ಡೈರಿ ಬ್ಯಾಗಿಂತ ಇದು ನೀಟಾಗಿ ಕುತ್ಕೊಳ್ಬೇಕು.
ಡೈರಿ ಬಗ್ಗೆ ನೀಟಾಗಿ ಕೂರೋದು.
ಎತ್ಕೊಬಾರದು.
ಏನೇನು ಬೇಕೋ ಎತ್ಬೇಕೋ, ಸ್ವಲ್ಪ ಅಂದ ಆಮೇಲೆ ಜಾಸ್ತಿ ಆದರೆ ಕಷ್ಟ. ಈಗ ಟೈಮ್ ಕರೆಕ್ಟಾಗಿ ಹನ್ನೆರಡು ಗಂಟೆ, ಹನ್ನೆರಡು ಐದು. ಅಲ್ಲಿಂದ ಬರೋಕೆ ಐದು ನಿಮಿಷ ತೊಗೊಂಡಿದ್ದೀನಿ ನಾನು.
ಹಾಂ,
ತಗವ ಕೊಡವ ಇರೋದೇನು ಕವ.
ನಿಮ್ಮ ಅಪ್ಪನ ಡೈರಿ
ಹ್ಞೂ, ನಮ್ಮ ಅಪ್ಪನ ಡೈರಿ
ತಗೊಳವ, ನಿಮ್ಮ ಅಪ್ಪನ ಡೈರಿನೇ.
ಈ ಬ್ಯಾಗ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಫ್ರೆಂಡ್ಸ್, ಹಂಗಾಗಿ ಇದನ್ನು ತೊಗೊತೀನಿ ನಾನು. ಎಷ್ಟೇ ಆದರೂ ಏನೇ ಆದರೂ ಸಾಕಿದು ಒಂದೇ.
ಹ್ಞೂ, ಸಾಕಾದೊಂದೇನೆ.
ದೊಡ್ಡದಾಗೂ ಇದೆ, ಜಾಸ್ತಿ ಇಡ್ಸೈತೆ.
ಆಯ್ತು ನಡೆಯವ, ನಿಮ್ಮ ನಿಮ್ಮ ಅಪ್ಪನ ಡೈರಿ.
ಅವರು ಹಾಲು ತುಂಬ್ಕೊಂಡು ಹೋಗೋಕೆ ಕೊಟ್ಟಿದ್ದಾರೆ. ನಾವು ಹಾಲು ಜೊತೆಗೆ ಈ ಥರ ಮನೆಗೆ ಸಾಮಾನು ಎರಡು ತುಂಬಕ್ಕೂ ಯೂಸ್ ಮಾಡ್ಕೋತೀವಿ. ಬಾಮ ಅಡುಗೆ ಅಮ್ಮ ನಿಂದಿವತ್ತು.
ಉಪ್ಸಾರು ಮಾಡೋಣ ಅಂದ್ಬಿಟ್ಟು.
ನಾನು ನೆನ್ನೆ ಚಿಕನ್ ಮಾಡಿದ್ವಿ, ಅದೇ ಇತ್ತು ಮಧ್ಯಾಹ್ನಕ್ಕೆ ಅದೇ.
ಹ್ಞೂ, ಸೊಪ್ಪು ಅಷ್ಟೇ ಸ್ವಲ್ಪನೇ ತರಿಸಿರೋದು, ಎರಡೇ ಕಟ್ಟು ಉಪ್ಸಾರಿಗೆ.
ಹಾಂ ಅಯ್ಯ,
ಓಯ್ ಮೊಬೈಲ್ ಜಪಾನ, ಅದು ಕೊತ್ತಂಬರಿ ಸೊಪ್ಪು, ಅದು ಕರಿಬೇವು ಸೊಪ್ಪು
ಕೊತ್ತಂಬರಿ ಒಳ್ಳೆ ಮರ ಇದ್ದಂಗೆ ಐತಿ.
ಮರ ಇದ್ದಂಗೆ ಅದು ಸೋಪಕ್ಕೆ ಮಡಿಬೇಕಲ್ಲ ಸರಿ.
ಚೆನ್ನಾಗಿ ಹೋಗೋಣ. ನಮ್ಮಮ್ಮ ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ರೆಡಿಯಾಗಿ ನಾನು ಬರೋಕ್ಕೂ ಮುಂಚೆನೇ ರೆಡಿ ಇರೋದು.
ಹಾಂ ಹ್ಞೂ ಕಣವ, ನಡಿಯವ.
ಹ್ಞೂ, ಫಸ್ಟ್ ಟೈಮ್ ಅಲ್ವಾ ಫ್ರೆಂಡ್ಸ್ ಇದು?
ನಿಜ.
ನಿಜ, ಅದನ್ನೇ ನಾನು ಹೇಳ್ತಾ ಇರೋದು. ಬನ್ನಿ ಹೋಗೋಣ.
ಆಯಿತು ನಡಿಯವ.
ಹೆಲ್ಮೆಟ್ ಐತಲ್ಲಮ್ಮ?
ಓ, ಹೆಲ್ಮೆಟ್ ಬೇಕಲ್ವಾ?
ನಾನು ತರೋದು ಮರ್ತು ಇರುತ್ತಲ್ಲ ಬಿಡು ಅಂತ ಅಂದ್ಬಿಟ್ಟು. ಇಲ್ವಾ?
ಅಯ್ಯೋ, ಯಾವುದೋ ಒಂದು ಅಲ್ಲ, ಅದೇ ನಡಿಯತ್ತ ಅಲ್ಲಿ ಅದಕ್ಕೆ ಹಾಕೋತೀನಿ.
ಹಾಂ, ಹಾಕೋಬಾರ್ದು. ನಮ್ಮಮ್ಮಂಗೆ ಹೆಲ್ಮೆಟ್ ಹಾಕೊಳ್ಳೋದೇ ಆಗೋದಿಲ್ಲ, ಬಟ್ ಹಾಕೊಳ್ಳೇಬೇಕು ರೂಲ್ಸ್.
ಹ್ಞೂ, ಇದು ಇನ್ನೇನಾರು ಅದೇನವ
ಏನಿಲ್ಲ ಅಷ್ಟೇ ಹೊರಡೋದು. ಹ್ಞೂ ಬನ್ನಿ.
ಲೀಸ್ಟ್ ಬರ್ಕೋ, ನಾ ಏನೇನು ಬೇಕು ಲೀಸ್ಟ್ ಬರೀತಾ ಹೋಯ್ತಾ ಇದೆಯಲ್ವಾ?
ನೋ ಬರಿತೀನಿ ಇರಮ್ಮ, ಇಂಗ್ಲೀಷ್ ಬರ್ಕೊಂಡು ಹೋಗೋಣ ಬನ್ನಿ. ನಮ್ಮ ಅಮ್ಮನ ಕರ್ಕೊಂಡು ಏನೇನು ತೊಗೊಂಬರ್ತಾರೆ ನೋಡೋಣ. ಅಮ್ಮನಿಗೆ ಸಣ್ಣ ಅಕ್ಷರಗಳು ಅಷ್ಟು ಸರಿಯಾಗಿ ಕಾಣಿಸೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ಪೆಕ್ಸ್ ಹಾಕ್ತಾರೆ. ಇವತ್ತು ಹೇಳಿನೇ ನೆನಪು ಮಾಡಿನೇ ಸ್ಪೆಕ್ಸ್ ಹಾಕೊಮ್ಮ, ನಿಂಗೆ ಅಲ್ಲಿ ಹೋದರೆ ರೇಟ್ ನೋಡೋದಕ್ಕೆ ಅಥವಾ ನಿನ್ಗೇನು ನೋಡೋದಕ್ಕೆ ಓದೋದಕ್ಕೆ ಗೊತ್ತಾಗಲ್ಲ ಅಂತಲೇ ಹೇಳಿದೆ. ಅಮ್ಮ ಹಾಕೊಂಡಿದ್ರು. ಬಟ್ ಹೊರಡೋ ಸಮಯದಲ್ಲಿ ನಾ ಅಮ್ಮ ಟೀ ಮಾಡ್ತೀನಿ, ಒಂದು ಲೋಟ ಟೀ ಕುಡಿದು ಹೋಗೋಣ ಅಂತ ಅಂದ್ಕೊಂಡು ಅವ್ರದ್ದು ಒಂದು ಸ್ಪೆಕ್ಸ್ನ ಬಿಚ್ಚಿಟ್ಟಿದ್ದು ಮರ್ತು ಬಂದ್ವಿ. ಬಂದಮೇಲೆ ಇಲ್ಲಿ ಬಂದಮೇಲೆ ಪ್ರತಿಯೊಂದು ನಾನು ನೋಡಿ ನೋಡಿ ಹೇಳೋಂಗಾಯ್ತು ಅಮ್ಮನಿಗೆ. ನಮ್ಮ ಅಮ್ಮನ ಕರ್ಕೊಂಡು ಶಾಪಿಂಗ್ ಮಾಡೋದು ಅಂದರೆ, ಅಮ್ಮ ಇದು ಮ್ಯಾಗಿ ಬೇಡವಾ ಅಮ್ಮ?
ಬೇಡ ಕಣವ, ಯಾರವ ತಿಂದಾರ ಮ್ಯಾಗಿ ಬೇಡ.
ನೀನೇ ಅಲ್ಲಿದೆ ಮ್ಯಾಗಿ ತಗೊಳಂಗಿದ್ರೆ. ಹಾಂ, ಅಮ್ಮಂಗೆ ಉಪ್ಪಿನಕಾಯಿ ಯೋಚನೆ, ಫಸ್ಟು ಉಪ್ಪಿನಕಾಯಿ ತಗೋತಾ ಇದ್ದೀನಿ.
ಮೊದಲು ಉಪ್ಪಿನಕಾಯಿ ತಗೋತಾ
ಸಿ ಉಪ್ಪಿನಕಾಯಿ ಮಿಕ್ಸ್
ಹಾಂ, ಹೋದ್ ಸರಿ ತೊಗೊಂಡಿರೋದೇನು ಫ್ರೆಶ್ ನೋಡು, ಡೇಟ್ ಎಲ್ಲ
ಇದೆ, ಎಲ್ಲ ಕರೆಕ್ಟಾಗಿರುತ್ತೆ. ಡೇಟು ಒಂದು ವರ್ಷ ಟೈಮ್ ಆಯ್ತಮ್ಮ. ಇನ್ನು ಏನು ಬೇಕಮ್ಮ?
ಎಷ್ಟಿದೆ ರೇಟು?
ಎಮ್ ಅದ ತೊಂಬತ್ತು ರೂಪಾಯಿ
ಹ್ಞೂ
ಉಪ್ಪಿನಕಾಯಿ. ಹಪ್ಪಳ ಬೇಕಮ್ಮ?
ಹ್ಞೂ ಹಪ್ಳ ಬೇಕು ಕಣವ. ಹ್ಞೂ, ಮರ್ತೇ ಹೋಯ್ತದ ನೋಡು ಹಪ್ಳ.
ಅಲ್ಲೈತೆ ನೋಡು. ಹಪ್ಪಳ ಎಂತಕ್ಕೆ ಬೇಕು?
ಇದು ಡೇಟು ಗೀಟು ಏನೂ ಇಲ್ವಲ್ಲ, ಎಲ್ಲ ಹಾಕಿದರು
ಇದೆ ಕಣಮ್ಮ, ನವಂಬರಲ್ಲಿ ಮನೆ
ಪರವಾಗಿಲ್ಲ.
ಸಾಕು, ಅದೊಂದೇ ತಗಮ್ಮ.
ಬರ್ತಾ ಇರ್ತೀಯಲ್ಲ, ಅದು ಖಾಲಿ ಮಾಡೋಣ.
ಆಯಿತಾ, ಎಣ್ಣೆ ತೊಗೊಳ್ಳೋಣ ಈಗ. ಆಗ ಬೇಡ, ಚೆನ್ನಾಗಿರಲ್ಲ ಹಲಸಿನ ಹಪ್ಪಳ ಅಂತ ಯಾವುದೋ ತೊಗೊಂಡಿದ್ದೆ, ನಮಗೆ ಇಷ್ಟ ಆಗಿಲ್ಲ ಅದು ಬೇಡ.
ಇದೇನಪ್ಪ
ನಡಿ. ಏನು ಸ್ಪೂನು
ಒಂದು ಅನ್ನ ಇದ್ರದ್ದು ಪಲ್ಲಿಕ ಹತ್ತಿ ಸ್ಪೂನ್ಗಳಿಲ್ಲ, ಎರಡು ಮುರಿದೋದು.
ಮುರಿದೋಯ್ತಾ?
ಓ ಎರಡು ಮುರಿದೋದು.
ಸರಿ ಬಾ, ಇವಾಗ ನೆಕ್ಸ್ಟ್ ಹೋಗೋಣ.
ಸೌಟು
ಸೌಟ್ ಪಾತ್ರೆ ಎಲ್ಲ ನಮ್ಮಮ್ಮ ನೋಡೋದೇ ಆಯಿತು ಒಂದಷ್ಟು.
ಇದು ಸೌಟು
ಹ್ಞೂ, ನಾನು ತೊಗೊಂಡಿದ್ದೀನಿ ಅದರದ್ದು, ಡಿಫ್ರೆಂಟಾಗೈತೆ ಅಂತ ತೊಗೊಂಡಿದ್ದೀನಿ.
ಸೂಪ್ ಹೋಗೋದು
ಹ್ಞೂ, ಸಿಕ್ಸ್ಟಿ ನೈನ್ ರುಪೀಸ್ ಏನೋ, ಸಿಕ್ಸ್ಟಿ ನೈನು ನೈಂಟಿ ನೈನ್ ಅಮ್ಮ,
ತೊಂಬತ್ತು ರೂಪಾಯಿ ಏನು ತೊಂಬ
ಒನ್ ನೈಂಟೀನ್ ಅದು, ನೂರ ಹತ್ತೊಂಬತ್ತು ರೂಪಾಯಿ. ಇನ್ನೇನು ಬೇಕಮ್ಮ?
ಸಾಕಂತ ಅವೇ ಸ್ಪೂ ಅವೇ ಬೇಕಾಗಿರೋದು. ಅವೆರಡು ಸ್ಪೂನು, ಒಂದು ಪ್ಲೇಟ್ ಚಪಾತಿ, ಒಂದು ಚಾಪ್ಸ್ಗೆ, ಒಂದು ಅನ್ನ ಫಾಯಿಲ್.
ಹ್ಞೂ, ಎಷ್ಟಾಯಿತು? ನಮ್ಮಮ್ಮ ಏನು ಜಾಸ್ತಿ ತೊಗೊಳಲ್ಲ ತೊಗೊಳಲ್ಲ ಅಂದ್ಕೊಂಡೇನೆ ಒಂದು ಟ್ರಾಲಿ ಫುಲ್ ಮಾಡಿದ್ರು.
ಮಾಮೂಲಿ ಪರವಾಗಿಲ್ಲ, ತಿರ್ಗಾಕ್
ಟ್ರಾಲಿ ಫುಲ್ ಆಯಿತು. ಇದೊಂದು ತೊಗೊಬೇಕು ಕಟ್ಟರು.
ಒಂದೊಂದೇ ಕೊಟ್ಟವರು
ಒಂದೊಂದೇ ಇದು
ಬೇರೆ ಕಡೆ ಐತೆ ನೋಡು.
ಹೊರಗಡೆ ನೋಡ್ಬೇಕಷ್ಟೇ. ಇವೆಲ್ಲ ಇವೆಲ್ಲ ಹೊರಗಡೆ ತೊಗೋಬೇಕಮ್ಮ, ಸೆಟ್ ಇರೋವೇ ಸಿಗುತ್ತೆ. ನಮ್ಮಮ್ಮ ಇನ್ನೇನು ಮುಗೀತು ಮುಗೀತು ಅಂತ ಅನ್ಕೊತಾನೆ ಇದ್ದೀನಿ, ಬಟ್ ಮುಗೀತಾ ಇಲ್ಲ. ನೋಡ್ತಾನೆ ಅವರು one by one one by one ಎಲ್ಲ. ಗೋಲ್ಡ್ ನೂರ ಹತ್ತೊಂಬತ್ತು ರೂಪಾಯಿ, ಸಾರಿ ನೂರ ತೊಂಬತ್ತೊಂಬತ್ತು ರೂಪಾಯಿ ಇದು, ನೂರ ಹತ್ತೊಂಬತ್ತು ಅಂತ ನೂರ ತೊಂಬತ್ತೊಂಬತ್ತು ರೂಪಾಯಿ. Forty nine rupees small small plates ಅಷ್ಟು ನೂರ ಹತ್ತೊಂಬತ್ತು ದೊಡ್ಡದಾಗಿದ್ದಾವೆ.
ಬೇಕು ಚೆನ್ನಾಗದೆ ಕಣ್ ತಗೋ, ನಿನಗೆ ಬೇಕು ಕಣ್ತ ಇದು.
ಎಕ್ಸ್ಟ್ರಾ ಪ್ಲಾಸ್ಟಿಕ್ ಹಾಂ
ಆ ಒಗ್ಲಕ್ಕೆ ಹಂಗೆ ತಗೊಳ್ಳೋ ಬದಲು ಚೆನ್ನಾಗದೆ
ಅಲ್ಲ
ಕಲರ್ ನೋಡಿ ತಗೋ. ಇದೇ ಇಲ್ಲ ಹೊಡೆದೋಗಿದು.
ನೋಡಬೇಕು. ನೂರ ಐವತ್ತೊಂಬತ್ತು ಇದು ನೂರ ಐವತ್ತೊಂಬತ್ತು ರೂಪಾಯಿ
ಡಿಸ್ಕೌಂಟ್ ಎಷ್ಟು?
ಅಷ್ಟೇ, ಗೊತ್ತಿಲ್ಲ ಒಟ್ನಲ್ಲಿ ನೂರ ಐವತ್ತೊಂಬತ್ತು ರೂಪಾಯಿ ಡಿಸ್ಕೌಂಟ್ ಬಿಟ್ಟೇ ಹಾಕಿರೋದವರು.
ಡಿಸ್ಕೌಂಟ್ ಕೊಡೋಕ್ಕಿಲ್ವೇ? ನೂರ ಐವತ್ತೊಂಬತ್ತ?
ಹಾಂ ಆಮ ಚೆನ್ನಾಯ್ತಾ? ನಮ್ಮ ಶಾಪಿಂಗ್ ಮುಗೀತಾ ಇದೆ, ಬಟ್ ನಮ್ಮ ಅಮ್ಮ ಬರ್ತಾ ಇಲ್ಲ. ನಮ್ಮದು ಮುಗೀತು ಎಲ್ಲ. ಬಿಡುಮ, ನೀನೇನು ಜೋಡ್ಸೋಕೆ ಕೆಲಸ ಮಾಡಕ್ಕೆ ಬಂದಿದ್ಯಮ್ಮ ಇಲ್ಲಿ?
ಏ ಇಲ್ಲ ಕನ್ನಡಿ ಒಂದು ಮಡಗ್ದೆ ಅಲ್ಲ.
ಬೇರೆ ಏನಾದರೂ ನೋಡ್ತೀಯಮ್ಮ? ಇವು ಬಾಕ್ಸ್ ಅವು ಇವು ಎಲ್ಲ.
ಅದು ಬಾಕ್ಸ್ ಅದೇನಲ್ಲ ಸಾಕು ನನಗೆ, ಅದೇನೇನು ಬೇಡ.
ಹ್ಞೂ, ಮನೇಲೇ ಬೇ ಬೇಜಾನ್ ಬಿದ್ದೈತೆ ನೋಡಿ ಅವನೇ ಇರೋದನ್ನೇ ಅದೇ ಖಾಲಿ ಮಾಡ ನಡಿ ಸಾಕು.
ಬೇಡ.
ಟ್ರಾವೆಲ್ ಮಾಡ್ಬೇಕಾದ್ರೆ ಕತ್ಗೆ ಹಾಕೊಂಡು ಹಂಗೆ ಕೂತಿದ್ದಾವೆ, ಇದ್ದೇ ಹೊಡಿಯೋದು.
ಓ ಹಿಂಗೆ ಹಾಕಬಿಟ್ಟು ಹಿಂಗ
ತೆಗಿಯಮ್ಮ. ಹ್ಞೂ, ಹಂಗೆ ಅಷ್ಟೇ, ಹಂಗೆ ಹಾಕೊಂಡು.
ಹಿಂಗೆ ಹಾಕಬಿಟ್ಟು.
ಹಾಂ, ನಮ್ಮಮ್ಮ ಇವಾಗ ಒಳ್ಳೆ ಪೇಷಂಟ್ ಥರ ಕಾಣಿಸ್ತಾರೆ. ಹಂಗಲ್ಲ, ಸೈಡಿಗೆ ಹಿಂಗೆ ಹಿಂಗೆ ಹೊಲ್ಕೋತೀವಲ್ಲ.
ಓ ಓ ಹೋ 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 ಹ್ಞೂ ತಗೋತಾಯಿ, ನೀವು ಒಯ್ತಿರಲ್ಲ ಲಾಂಗ್ ರೂಟು, ನಿಮಗೆ ಬೇಕು ತಗೋ.
ನಮಗೆ ಬೇಡ, ನಾವು ಕಾರಲ್ಲೇ ಬಿದ್ದು ನಿನ್ನ ಮೊಮ್ಮಕ್ಕಳು ಬಿದ್ದು ಒದ್ದಾಡ್ತಾರೆ, ಏನು ಮಾಡೋಕ್ಕದು?
ನೀವು ಕಾರಲ್ಲಿ ಒಯ್ತೀಯಲ್ಲವ, ನಿನಗೆ ಬೇಕು, ಹೆಂಗೆ ಬೇಕಾದರೂ ಹಾಕೋಬೋದಲ್ಲ.
ಹಾಂ, ಅದೇ ಕತ್ ನೋವು ಬರುತ್ತಲ್ಲ ಹಂಗೆ ಹಿಂಗೆ ಹಾಕ್ಕೊಂಡ್ರೆ, ಅದಕ್ಕೆ ಹಿಂಗೆ ಹಾಕ್ಕೊಂಡು ಹಾಗೆ ನಿದ್ದೆ ಹೊಡಿಯೋಕ್ಕದು.
ಹ್ಞೂ ಹೌದು ಗೊತ್ತು. ಇದು ಹೊಲಿಗೆ ಬಿಚ್ಚೋಗದು.
ಹ್ಞೂ ಬೇಡ ನನಗೆ,
ಏ ತಾಯಿ ತಗೋ, ಚೆನ್ನಾಗದೆ ಕಣ ಇದು. ನಿಮಗೆ ಮಕ್ಳಿಗೆ ಬೇಕಲ್ಲ,
ಬೇಡ ಬೇಡ ಅಷ್ಟೇ.
ಬೇಡವಾ?
ಹ್ಞೂ ಹ್ಞೂ ಇನ್ನೆಲ್ಲ ಅದು ಇದು ಬೆಡ್ಶೀಟ್ಸು ಬ್ಲ್ಯಾಂಕೆಟ್ಸು ಅವೇ ಎಲ್ಲ ಇರೋದು. ಟಾರ್ಚರ್ ಕೊಡ್ತಾವ್ರೆ, ಎಂಥ ಟಾರ್ಚರ್ ಕೊಡ್ತಾವ್ರೆ ಗೊತ್ತಾ?
ನನ್ನ ಅಮ್ಮ ನಾನು ಚೆನ್ನಾಗದೆ ಅಲ್ಲಲ್ಲ, ಇಲ್ಲಿ ನೋಡಿ, ಇದು ಇಷ್ಟು ಸ್ಲೀವ್ಲೆಸ್ಸು ಸ್ಲೀವ್ಲೆಸ್ ಹಾಕಲ್ಲ ಮಗಳು.
ಆಗ್ಲಿಂದ ಏನು ಬೇಡ ಅಂತಾರೆ, ಆದರೂ ನೋಡ್ತಾರೆ. ಏನು ಬೇಡ ಅಂತಾರೆ, ನೋಡ್ತಾರೆ. ಟೈಮ್ ಆಯಿತು ಆಯಿತು ಅಂತ ಇದ್ದೀನಿ, ಆದರೂ
ಏ ಇದು ಸ್ಲೀವ್ ಇಲ್ಲ ಅಲ್ವೇ? ಒಳಗಡೆ ಕೋಟು ಬಂದಿಲ್ಲ. ಜೆಂಟು
ಮೋ ಬೇಡ ಬಾಮ, ಅದು ನಿಮ್ಮ ಅಮ್ಮಗೆ ಹಾಕಲ್ಲ,
ಜೆಂಟು ಜೆಂಟು
ಅವಳಿಗೆ ಇಷ್ಟ ಆಗಲ್ಲ.
ನೋಡಿ ಅವ
ನೋಡಿ ಅವಾಗಿಂದ ಸಾಕು ಸಾಕು, ಇನ್ನೇನು ಬೇಡ ಇನ್ನೇನು ಬೇಡ ಅಂತ ಒಂದು ರಾಶಿ ಶಾಪಿಂಗ್ ಮಾಡ್ತಾವ್ರೆ. ಟೈಮು ಕೂಡ ವೇಸ್ಟ್ ಮಾಡ್ತಾವ್ರೆ. ಬೇಗ ಬೇಗ ಹೋಗೋಣ, ಮುಗಿಸ್ಕೊಂಡು ಹೋಗೋಣ. ಟವಲ್ ಏನು ಬೇಕು ಅಮ್ಮ ನಿಮಗೆ?
ಟವಲ್ ಬೇಡ, ಸ್ವೆಟ್ರ್ ಇಲ್ಲಲ್ಲ, ಎಲ್ಲಿದಾವು?
ಇದ್ದಾವೆ ಆ ಕಡೆನೋ ಈ ಕಡೆನೋ ಏನೋ ಇದೆ.
ಬೇಡ ನಡಿ, ಏನು ಬೇಡ, ಅವೇ ಅವೇ.
ಸ್ವೆಟರ್ಸ್ ಇಲ್ಲಿ ಸ್ಟ್ರೈಟ್ ಬಾಮ.
ಇಲ್ಲೂ ಹೋಗ್ಬೋದೇನೋ ತಾಯಿ, ಇಲ್ಲೂ ಆಗ್ತಾವೆ.
ಹ್ಞೂ ನಡಿಯಮ್ಮ ಎಲ್ಲೋ.
ನಡಿಯಮ್ಮ ಬಾರವ, ಎಲ್ಲೋ ಆತಗೆ.
ಇವತ್ತಂತೂ ಏನು ಬೇಡ ಏನು ಬೇಡ, ನಾನು ಸ್ವಲ್ಪನೇ ಶಾಪಿಂಗ್ ಮಾಡೋದು ಅಂತ ಹೇಳಿ ಅಮ್ಮ ಒಂದು ರಾಶಿ ಶಾಪಿಂಗ್ ಮಾಡಿದರು. ಏನು ನಮ್ಮಮ್ಮಂಗೆ ಒಂದು ಮೂರು ತಿಂಗಳೇ ಬರುತ್ತೇನೋ ಗೊತ್ತಿಲ್ಲ ಇದು, ಅಷ್ಟು ತೊಗೊಂಡ್ರು ಫ್ರೆಂಡ್ಸ್. ಫೈನಲಿ ಒಟ್ನಲ್ಲಿ ಹೇಗೋ ಮುಗಿಸಿದ್ವಿ. ಅಂದರೆ ಏನಂದರೆ ಟೈಮ್ ತುಂಬ ಆಗ್ತಾಯಿತ್ತು. ನಾನು ಬೇರೆ ಡೆಂಟಲ್ ಡಾಕ್ಟ್ರ್ ಹತ್ರ ಹೋಗಬೇಕಾಗಿತ್ತು. ಅಮ್ಮಂಗೆ ಹೇಳ್ತಾ ಇದ್ದೀನಿ ಬೇಗ ಮಾಡಮ್ಮ ಬೇಗ ಮಾಡಮ್ಮ ಅಂತ, ಬಟ್ ಅಮ್ಮ ಸ್ವಲ್ಪ ನಿಧಾನ, ಅದು ಹುಡ್ಕಿ ಇದು ಹುಡ್ಕಿ ನೋಡಿ ಎಲ್ಲ ಮಾಡಿ ನಾವು ಮನೆಗೆ ಬರೋಷ್ಟರಲ್ಲಿ ಮೂರುವರೆ ಹತ್ತತ್ರ ಆಯಿತು. ಬಂದರೆ ಇಲ್ಲಿ ನನಗೆ ಹೋಗೋಕ್ಕೂ ಬಿಡ್ತಾಯಿಲ್ಲ. ನಾನು ಡೆಂಟಲ್ ಡಾಕ್ಟ್ರ್ ಹತ್ರ ಹೋಗಬೇಕು, ಮರ್ತೋಗ್ಬಿಟ್ಟಿದ್ದೀನಿ. ಮರ್ತೋಗ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿ ಯಾಕೆ ಡಾಕ್ಟ್ರ್ ಹತ್ರ ಹೋಗೋದಿಲ್ವಾ ಅಂತ. ಯಾಕಂದರೆ ಫಸ್ಟು ಮುಂಚಿತವಾಗಿ ಹೋಗಿ ನಾವು ಅಲ್ಲಿ ನಿಂತರೆ ನಾವು ಫಸ್ಟ್ ಹೋಗಿ ಡಾಕ್ಟರ್ನ ಮೀಟ್ ಮಾಡ್ಬೋದು. ಇಲ್ಲ ಅಂತಂದರೆ ಸುಮಾರು ಗಂಟೆ ಗಂಟೆ ಕಾಯ್ಲಿ ಕಾಯಬೇಕಾಗತ್ತೆ. ಒಂದು ಅರ್ಧ ಗಂಟೆ ಮುಂಚಿತವಾಗಿ ಹೋದರೆ ಬೇಗ ಬರ್ಬೋದು. ಸ್ವಲ್ಪ ಲೇಟಾಗಿ ಹೋದ್ರು ಒಂದು ಟೂ ಅವರ್ಸ್ ವೆಯ್ಟ್ ಮಾಡಬೇಕಲ್ಲ ಅಂತ ಹೇಳಿ ನಾನು ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಆಮೇಲೆ ಅಮ್ಮಂದು ಸಾಮಾನೆಲ್ಲ ನೀವೇ ಚೆಕ್ ಮಾಡ್ಕೊಳ್ಳಿ ಅಮ್ಮ, ನನ್ನ ಕೈಲಿ ಆಗಲ್ಲ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಅಮ್ಮನ.
ಟೈಮ್ ಆಯಿತು. ಇಲ್ಲಿ ಅಮ್ಮಂಗೆ ಬಾಯ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್, ಹುಷಾರು ಹುಷಾರು ಜಪನ, ನಿಧಾನಕ್ಕೆ ಹೋಗಿ ಆಯಿತು.
ಸಾಮಾನೆಲ್ಲ ಇರು,
ನಿಧಾನಕ್ಕೆ ಹೋಗವ, ನಿಧಾನಕ್ಕೆ ಹೋಗವ, ನನ್ಗೆ ಅದೇ ಭಯ. ನಿಧಾನ ಕಣವ, ಹೆಲ್ಮೆಟ್ ಹಾಕೋ, ಹುಷಾರು
ನಿಧಾನಕ್ಕೆ ಹೋಗ್ತೀನಿ. ನಾನು ಚೈತು ಡಾಕ್ಟ್ರು ಡೆಂಟಲ್ ಡಾಕ್ಟ್ರ್ ಹತ್ರ ಹೋಗಬೇಕು, ಮರ್ತೇ ಹೋಗ್ಬಿಟ್ಟು ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀನಿ. ಆರಾಮ್ಸೆ ಕುತ್ಕೊಂಡು ಆಮೇಲೆ ಯೋಚನೆ ಮಾಡ್ಕೊತಾ ಇದ್ದೀನಿ ಡೆಂಟಲ್ ಡಾಕ್ಟ್ರು ಮೂರುವರೆ ಆಗೋಯ್ತು ಅಂತ.
ಹುಷಾರು, ನಿಧಾನ ನಿಧಾನ ಹೋಗಿ.
ಹಾಗಾಗಿ ಏನು ಚೆಕ್ ಮಾಡ್ಕೊಂಬ ನೀಟಾಗೆಲ್ಲ, ಸರಿನಾ?
ಹಾ ಆಯ್ತು, ಹುಷಾರು, ನಿಧಾನ.
ಬಾಯ್.
ಇವತ್ತಂತೂ ನನಗೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ಒಂದು ಐದು ಗಂಟೆವರೆಗೂ ಟೈಮ್ ಹೇಗಾಯಿತು ಹೇಗೋಯಿತು ಅನ್ನೋದೇ ಗೊತ್ತಾಗಿಲ್ಲ. ಎಲ್ಲಿ ಅಂದರೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದಕ್ಕೂ ಕೂಡ ಟೈಮ್ ಇಲ್ಲ ಅನ್ನೋಷ್ಟು ಬ್ಯುಸಿಯಾಗಿದ್ದೆ ಅಂತ ಅನ್ನಿಸ್ತು ನನಗಂತೂ. ನಾನು ಡಾಕ್ಟ್ರ್ ಹತ್ರ ಇಲ್ಲಿ ಬರೋಷ್ಟರಲ್ಲಿ ಆಲ್ರೆಡಿ ನಾನು ಸುಮಾರು ಜನ ಬಂದಾಗಿತ್ತು. ನಾನು ಸ್ಕೂಲ್ ಹತ್ರ ಹೋಗಿ ಮಕ್ಕಳು ಕರ್ಕೊಂಡು ಮತ್ತೆ ಇಲ್ಲಿ ಗಾಂಧಿ ಬಜಾರ್ ಹತ್ರ ಬರೋಷ್ಟರಲ್ಲಿ ಇನ್ನೂ ತುಂಬ ಟೈಮ್ ಆಗೋಗ್ಬಿಡತ್ತೆ. ಏಕೆಂದರೆ ಮಕ್ಕಳು ಸ್ಕೂಲಿಗೆ ಬಿಡೋದು ಲೇಟ್ ಇರುತ್ತೆ. ಹಾಗಾಗಿ ಇಲ್ಲಿ ಏನು ಮಾಡ್ತೀನಿ ಅಂದರೆ ನಾನು ಫಸ್ಟು ಬಂದು ನಿಂತಿರ್ತೀನಿ. ಆನಂತರ ನಮ್ಮ ಮನೆಯವರು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬಂದು ಚೈತುನ ಬಿಟ್ಟು ಆಮೇಲೆ ಅವರು ಚಿಂಟುನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಏಕೆ ಅಂತಂದರೆ ಸೋಮವಾರ ಮತ್ತು ಬುಧವಾರ ಚೈತುಗೆ ಡ್ಯಾನ್ಸ್ ಕ್ಲಾಸ್ ಇರುತ್ತೆ. ಡಾಕ್ಟ್ರು ಕೂಡ ನಮಗೆ ಸಿಗೋದು ಬುಧವಾರನೇ ಆಗಿರೋದ್ರಿಂದ ಅವಳಿಗೆ ಡ್ಯಾನ್ಸ್ ಕ್ಲಾಸ್ ಲೇಟ್ ಆಗುತ್ತೆ ಅಂತ ಬೇಗ ಬಂದು ಕಾಯುವಂಥದ್ದು.
ಮನೆಗೆ ಬರ್ತಾ ಇದ್ದೀನಿ, ಐದು ಗಂಟೆ ಈಗ ಟೈಮ್. ಹಾಗೆ ಸ್ವಲ್ಪ ಫ್ರೂಟ್ಸ್
ಆರೆಂಜ್, ಆ್ಯಪಲ್, ದಾಳಿಂಬೆ, ಚಿ ದಾಳಿಂಬೆ ದಾಳಿಂಬೆ ಅಂತ ಹೇಳ್ತು.
ಹಂಗೆ. ಹ್ಞೂ ದಾಳಿಂಬೆನೂ ಇದೆ ಅಮ್ಮ.
ದಾಳಿಂಬೆನೂ ಇದೆ. ಸದ್ಯ ಬೆಳಗ್ಗೆಯಿಂದ ಬರೀ ಹೊರಗೆ ಸುತ್ತೋದಾಯ್ತು. ಈಗ ಹೋಗೊಂದು ಅರ್ಧ ಗಂಟೆ ನಾನು ಕೂತಿದ್ದ ಜಾಗ ಬಿಟ್ಟು ಅಲ್ಲಾಡಲ್ಲ.
ನಾನು ಡ್ರಾಪ್ ಮಾಡ್ಬಿಡಿ ಹಂಗೆ ಡ್ಯಾನ್ಸ್ ಕ್ಲಾಸಸ್ಸು.
ಡ್ಯಾನ್ಸ್ ಕ್ಲಾಸಿಗೆ ಡ್ರಾಪ್ ಮಾಡ್ಬೇಕಂತ ಇಟ್ಕೊಂಬ ಬಿಟ್ಟೆ.
ನಾನು ಬಿಟ್ಟೆ ಈಗ.
ಇವತ್ತಂತೂ ಹೇಗೆ ಟೈಮು ಕೆಲಸ ಇತ್ತು ಅಂತಂದರೆ ನನಗೆ ಬಿಡುವು ಅನ್ನೋದೇ ಇಲ್ವೇನೋ ಅನ್ನೋಷ್ಟು ಕೆಲಸ ಇತ್ತು. ಕೆಲವೊಂದು ದಿನದಲ್ಲಿ ಏನೂ ಕೆಲಸ ಇರೋದಿಲ್ಲ, ಫುಲ್ ಒಂಥರ ನಿದ್ದೆ ಹೊಡೆಯೋಣ ಅನ್ನೋ ಥರ ಅನಿಸಿರುತ್ತೆ. ಕೆಲವೊಂದು ದಿನ ಮಾತ್ರ ಹೇಗಿರುತ್ತೆ ಕೆಲಸಗಳು ಅಂದರೆ, ಯಪ್ಪ ಇಷ್ಟು ಬೇಗ ದಿನ ಮುಗ್ದೋಯ್ತಾ ನನಗೆ ಅನ್ನೋ ಥರ ಅನಿಸ್ತಾ ಇರುತ್ತೆ. ಯಾಕಂದ್ರೆ ನಾವು ಬ್ಯುಸಿ ಇದ್ದಷ್ಟು ನಮಗೆ ದಿನ ಮುಗಿಯೋದು ಗೊತ್ತಾಗಲ್ಲ ಅಂತಾರಲ್ಲ ಹಾಗೆ. ಈಗ ಫೈನಲಿ ಚೈತುನ ಡೆಂಟಲ್ ಡಾಕ್ಟ್ರಿಂದ ಕರ್ಕೊಂಬರ್ಬೇಕಾದ್ರೆ ಹಾಗೆ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದೆ. ಇದು ಬುಟ್ಟಿ ಬಂದು ನಾನು ಕಲರ್ಸ್ ಕನ್ನಡದಲ್ಲಿ ಅಡುಗೆ ಶೋಗೋದಾಗ ಕೊಟ್ಟಿದ್ದು. ಇದು ಚೆನ್ನಾಗಿ ನನಗೆ ಫ್ರೂಟ್ಸ್ ಎಲ್ಲ ಇಡೋದಕ್ಕೆ ಚೆನ್ನಾಗಿ ಯೂಸ್ ಆಗ್ತಾಯಿದೆ. ನಮ್ಮನೇಲಂತೂ ಎನಿ ಟೈಮ್ ಫ್ರೂಟ್ಸ್ ಇರಬೇಕು, ಏನಿರುತ್ತೋ ಬಿಡುತ್ತೋ ಆದಷ್ಟು ಫ್ರೂಟ್ಸ್ ಕಡೆ ಮಾತ್ರ ಗಮನ ಜಾಸ್ತಿ ಇರುತ್ತೆ ನಮ್ಮ ಮನೇಲಿ ಎಲ್ಲರಿಗೂ. ಹಾಗೆ ಇವತ್ತು ನಾನು ಅಮ್ಮ ಇಬ್ಬರು ಕೂಡ ಡಿ ಮಾರ್ಟಲ್ಲಿ ಈ ಥರದ್ದೊಂದು ಪುಟಾಣಿದು ಹಾಟ್ ಬಾಕ್ಸ್ ತೊಗೊಂಡ್ವಿ. ಚೆನ್ನಾಗಿತ್ತು. Just one fifty nine rupees ಅಂತ ಹೇಳಿದ್ರಲ್ವ, ನೋಡೋಣ ಹೇಗಿರುತ್ತೆ ಅಂತ ಹೇಳಿ ನಾನು ಕೂಡ ತೊಗೊಂಡೆ. ಇಷ್ಟ ಆಯಿತು. ಒಂಥರ ಚಿಕ್ಕದಾಗಿ ಪುಟ್ಟದಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ವರ್ತ್ ಅನಿಸ್ತು ಆ ದುಡ್ಡಿಗೆ.
ಮ್ಯಾಕ್ಸ್ ಹಂಗಾರೆ ಔಟ್ ಆಫ್ ಫೋಟೋ.
ಹ್ಞೂ ಓಪನ್ ಮಾಡೋದು ತೆಗಿ.
ನಿಂಗೆ ಯಾರಾದರೂ ಓಪನ್ ಮಾಡಂತ ಹೇಳಿದ್ದು ಇವಾಗ? ಹಂಗೆ ಇಡು, ಓಪನ್ ಏನು ಮಾಡ್ಬೇಡ, ಬೇಕು ಅಂದಾಗ ಓಪನ್ ಮಾಡ್ಕೊಂಡ್ರಾಯ್ತು. ಈಗ ದೋಸೆ ಹಾಕ್ತೇನ್ರಿ, ರಾಗಿ ದೋಸೆ.
ಮಾ ರಾಗಿ ದೋಸೆನಾ?
ಯಾಕಪ್ಪ
ಅಯ್ಯೋ, ರಾಗಿ ತಿನ್ನು ತಿನ್ನು ಸಾಕಾಗೋಯ್ತು.
ಏ ಇಟ್ಟಿದೆ ಕಣ, ಹಾಕ್ತೀನಿ.
ನಾರ್ಮಲ್ ದೋಸೆ,
ಏನು ರಾಗಿ?
ನಾರ್ಮಲ್ ದೋಸೆ ಹಾಕಿ. ನಾರ್ಮಲ್.
ಹಾಂ ಅದೇ ಅದು ಹಿಟ್ಟಿದೆ, ಇದು ಚೆನ್ನಾಗಿ ಉಬ್ಬಿದೆ.
ನಾನು
ಹೇಳ್ಬೇಕಂದ್ರೆ ಇವಾಗ ಇಡ್ಲಿ ಮಾಡಿದ್ರೆ ಸಖತ್ತಾಗಿ ಆಗತ್ತೆ ಗೊತ್ತಾ? ದೋಸೆ ಬಂದಿದೆ.
ನನಗಂತೂ ಇಡ್ಲಿ ಬೇಡಪ್ಪ, ನನಗಂತೂ ಗೊತ್ತು.
ಹಾಂ ಸೋಪೆಲ್ಲ ತೆಗೆದು ಕೆಳಗಡೆ ಇಟ್ಕೊಂಬಿಡು. ಈಗ ನನ್ನ ಮಗ ಪಾಪ ಎಲ್ಲ ಹೆಲ್ಪ್ ಮಾಡ್ತಾನೆ, ಒಂದೊಂದೇ ಎತ್ತಿಡೋ ಕೆಲಸ ಅವ್ರದ್ದು.
ಇದು ನಿಮ್ಮ ನಿಮ್ಮ ಬಟ್ಟೆ ಹತ್ರ ಇಡಬೇಕಲ್ಲ
ನನ್ನ ಹ್ಞೂ ನನ್ನ ಬಟ್ಟೆ ಹತ್ರ ಅಲ್ಲ, ಮಿರರ್ ಹಿಂದೆ ಹಿಡಿಯೋದು ರೋಲನ್ನ. ಬಟ್ಟೆ ಹತ್ರ ಹಿಡ್ದು ಹಾಕ್ಬಿಡೋಣ ಅಂತ.
ನಿಮ್ಮ ನೀವು ಹೇಳೋದು ಎಲ್ಲೋ ಒಂದು ತರ್ತೀರಾ ಅಂತ,
ಶ್ಯಾಂಪು ಕೊಡ್ರಿ
ಎಲ್ಲೋ ಒಂದು ತರ್ತೀರಾ ಅಂತೀರಾ, ಒಂದೊಂದ್ಸತಿ ಪಿಂಕ್ ತರ್ತೀರಾ, ಒಂದೊಂದ್ಸರಿ ಒಂದೊಂದ್ಸತಿ.
ನನಗೆ. ಪಿಂಕೆ ಸರಿಯಾಗಿ ಆಗ್ಬರೋದು ನನಗಿದೆ. ಇದು ಒಂದೇ ಶ್ಯಾಂಪು ಆಗೋದು, ಇನ್ಯಾವುದು ಶ್ಯಾಂಪು ಚೇಂಜ್ ಮಾಡಿದ್ರು
ಯೂರೋ ಸಾಲ್ಟ್ ಆ್ಯಡ್ ನೋಡಿ ನೋಡಿ ನಮ್ಮ ಅಮ್ಮನೂ ತೊಗೊಂಬಂದ್ರು.
ಅದು ಹಾಕೋಣ
ನಾನು
ನೋಡೋಣ ಅಂತ ಕಣೋ, ಹೆಂಗಿದೆ ಅದು ಸಾಲ್ಟ್ ಅಂತ. ತದ್ರ ತಪ್ಪ ನೋಡಿ, ತರ ತಪ್ಪ ಅದನ್ನ.
ಆಯ್ತು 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 ಆಯ್ತು, ಏನು ಮಾಡಲ್ಲ ಬಿಡಿ. ಅಲ್ಲ, ಪ್ಯೂರ್ ನಾವು ಯಾ ನಾವು ಯಾವಾಗಲೂ ನಾವು ಅದನ್ನೇ ಯೂಸ್ ಮಾಡ್ತಿದ್ವಲ್ಲ, ಪ್ಯೂರ್ ಸಾಲ್ಟ್.
ಹಾಂ ಇದು ಈ ಬಾತ್ರೂಮಲ್ಲಿ ಇಡೋ ಶಾಂಪು. ನಂಗೆ ಈ ಬಾತ್ರೂಮಲ್ಲಿ ಶಾಂಪು ಖಾಲಿ ಆಗಿದೆ.
ಇವೆಲ್ಲ ಕೆಳಗಡೆ ಹೋಗ್ಬಿಡ್ತಾ ಇರೋದು ಇದೊಂದು ಬಿಟ್ಟು.
ಇದು ಬಿಡು, ಇದು ಸರಿ ಸ್ಪೆಷಲ್.
ಪ್ಯೂರ್ ಸಾಲ್ಟ್ ಚೆನ್ನಾಗಿಲ್ಲ ಅಂದರೆ
ಚೆನ್ನಾಗಿಲ್ಲ ಅಂದರೆ ಏನು ಉಪ್ಪುಗೆ ಏನಿರುತ್ತೆ, ಉಪ್ಪು ಇಂತ ಚೆನ್ನಾಗಿಲ್ಲ, ಚೆನ್ನಾಗಿದೆ ಉಪ್ಪು ಉಪ್ಪೇ ಅಪ್ಪ. ಅದು ಬೇರೆ ಚೆನ್ನಾಗಿದೆ. ಎತ್ತಾಕು ಎಲ್ಲ ಹೊಡೆದಾಕು.
ನನಗೆ ಗೊತ್ತಿಲ್ಲಲ್ಲ ಅದೇನೋ.
ಅದು ಹಳೆ ಎಣ್ಣೆ ಮೇಲಿಡು, ಹೊಸದು ಒಳಗಿಡು. ಈ ಸರಿ ಸಫೋಲಾ ತಂದಿದ್ದೀನಿ, ನೋಡೋಣ. ಈ ಒಂದೊಂದು ಸರಿ ಒಂದೊಂದು ಚೇಂಜಸ್ ಮಾಡ್ತಾ ಇರ್ತೀವಿ, ಯಾವಾಗಲೂ ಒಂದೇ ತಿನ್ನೋದಿಲ್ಲ. ಯಾಕಂದರೆ ಎಲ್ಲಾದರೂ ಹೊರಗಡೆ ಹೋದಾಗಲೂ ನಮಗೆ ಆಯಿಲ್ ಎಲ್ಲ ಹೊಂದ್ಕೋಬೇಕಾಗುತ್ತೆ.
ಫಿನಾಯಿಲ್ ಅಂತಿದ್ವಿ ಅಮ್ಮ.
ಕೆಲವೊಂದು ಟೈಮಲ್ಲಿ ಇನ್ಫೆಕ್ಷನ್ ಆಗಿಬಿಡುತ್ತೆ ಆಯಿಲ್ ಚೇಂಜ್ ಆದರೆ.
ಫಿನಾಯಿಲ್ ಫಿನಾಯಿಲ್ ಅಮ್ಮ ತರ್ತಿದ್ರೆ ಫಿನಾಯಿಲ್.
ಫಿನೈಲ್ ಅಲ್ಲ ಕಣೋದು, ಪಿಯಾನೋ.
ಮತ್ತೆ ಪಿಯಾನೋ ಫಿನಾಯಿಲ್ ಅಂದ್ಬಿಟ್ಟೆ.
ಸನ್ ಪ್ಯೂರ್ ಒಂದ್ಸರಿ, ಪಿಯಾನೋ ಒಂದ್ಸರಿ, ಫ್ರೀಡಮ್ ಒಂದ್ಸರಿ, ಈ ಸರಿ ಸಫೋಲಾ ಆ್ಯಕ್ಟಿವ್.
ಕೊಡಿ ಕೊಡಿ ಅಮ್ಮ
ಏನಂದಿದ್ದೆ ನೀನು ಅವಾಗಲೇ?
ಫಿನಾಯಿಲ್.
ಫಿನೈಲ್ ಫಿನೈಲ್ ಹಾಕೊಂಡು ಊಟ ಮಾಡೋಣ.
ಇವತ್ತೇನು ಎರಡೇ ತರ ತಂದ್ಬಿಟ್ಟಿದೆ
ಪಿಯಾನೋ ಅನ್ನೋಕ್ಕೆ ಪಿಯಾನೋ. ಇವರು ಯಾರದು ಅಡ್ವರ್ಟೈಸ್ಮೆಂಟ್ ಕೊಡೋದು? ಹೀರೋಯಿನ್ ಅದಕ್ಕೆ ಆಯಲ್ಲು.
ಪಿಯಾನೋನ ಎಷ್ಟೊತ್ತೆ ಮಾಡ್ತಾರೆ?
ಹ್ಞೂ ಅದೇ ಯಾವುದು ಮೂ ಅಲ್ಲಮ್ಮ, ಯಾವುದು ಪಾಪ ಮೂವಿ ಮಾಡಿದ್ರಲ್ಲ ಪಿಯಾನೋ, ರಶ್ಮಿಕಾ ಮದ್ದಣ್ಣ ಅವರು, ಅವ್ರ ಹೆಸರೇ ಮರ್ತೋಗೈತಿ. ಅವ್ರು ಕೊಡೋದು ಅಡ್ವರ್ಟೈಸ್ಮೆಂಟ್ ಅದು ಆಯಿಲ್ದು. ಅಲ್ಲಿ ಲಾಕ್ ಮಾಡಬೇಡ ನೀನು, ಲಾಕ್ ತೆಗಿ. ನಂಗೆ ಎಣ್ಣೆ ಎತ್ಕೊಳಕ್ಕೆ ಹಿಂಸೆ ಆಗೈತೆ. ಇನ್ನೂ ಪ್ಯಾಕೆಟ್ ಎಣ್ಣೆ ಅಲ್ಲೇ ಇದೆ ನೋಡು. ಇದೇನಿದು? ಇದು ಇದು ಏನು? ಏನ್ ಕಣ್ಬಿಟ್ಟು ನೋಡಂಗಿಲ್ಲಲ್ಲ.
ಅಮ್ಮ ನೀವು ಎಷ್ಟೇ ಕೊಟ್ಟಿದ್ರೆ ಅಷ್ಟು ಮಾತ್ರ.
ಇದು ದೇವ್ರ ಮನೆಗೆ ಇಡೋದು ದೀಪದ ಎಣ್ಣೆ.
ನಾನು ನೆನ್ನೆ ತಂದಿದ್ದ ಗ್ರಾಸರೀಸ್ನು ಕೂಡ ಎತ್ತಿಡೋದಕ್ಕೂ ಆಗದೇ ಇರೋಷ್ಟು ಬ್ಯುಸಿ ಇದ್ದೆ. ಹಾಗಾಗಿ ಇವಾಗ ನನ್ನ ಮಗನೂ ಸ್ವಲ್ಪ ಓದ್ಕೊಂಡಿದ್ದೆಲ್ಲ ಆದಮೇಲೆ ಅವನು ಕೂಡ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾನೆ. ಇಲ್ಲಿ ನಮ್ಮನೇಲಿ ನಾನು ನನ್ನ ಮಗ ಇಬ್ಬರು ಹೇಗೆ ಅಂದರೆ ಟಾಮ್ ಆ್ಯಂಡ್ ಜೆರಿ ಥರ. ನನ್ನ ಮಗ ಅನ್ನೋದಕ್ಕಿಂತ ನನ್ನ ಮಕ್ಕಳು ನನ್ನ ಮಕ್ಕಳು ನಾವು ಮೂರು ಜನ ಒಳ್ಳೆ ಟಾಮ್ ಆ್ಯಂಡ್ ಜೆರಿ ಥರ ಎನಿ ಟೈಮ್ ಮಾಡ್ತಾಯಿರ್ತೀವಿ. ಹಾಗೆ ಏನಾದರೂ ಒಂದೊಂದು ಹೆಲ್ಪು ಕೂಡ ಮಕ್ಕಳು ಕೂಡ ಮಾಡ್ತಾಯಿರ್ತಾರೆ. ಇವಾಗ ಮಧ್ಯಾಹ್ನ ಅಂತೂ ನಾನು ಊಟ ಮಾಡಿರಲಿಲ್ಲ, ಮನೆಯವರು ಊಟ ಮಾಡಿರಲಿಲ್ಲ. ಅವರು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರಿಂದ ನಾನು ಕೂಡ ಜಸ್ಟು ಹಣ್ಣುಗಳೇ ತಿನ್ಕೊಂಡು ಮೇಂಟೈನ್ ಮಾಡಿದ್ರಿಂದ ಏನು ರಾತ್ರಿ ಮಾಡಿದ್ದು ಚಿಕನ್ ಕರಿ ಎಲ್ಲ ಹಾಗೆ ಇತ್ತು. ಜೊತೆಗೆ ರಾಗಿ ದೋಸೆ ಹಿಟ್ಟು ಕೂಡ ಹಾಗೇ ಇತ್ತು. ಅದಕ್ಕೆ ಸ್ವಲ್ಪ ದೋಸೆ ಹಾಕೊಂಬಿಡೋಣ, ಕರಿಗೆ ಸ್ವಲ್ಪ ರಸಮ್ ಮಾಡ್ಬಿಟ್ಟು ರೈಸ್ ಮಾಡ್ಕೊಂಬಿಡೋಣ ಅಂತೇಳಿ ಇಷ್ಟೇ, ಇನ್ನೇನು ಅಡುಗೆ ಮಾಡೋದಿರಲಿಲ್ಲ.
ಅದು ತಾತ ಕೊಟ್ಟಿದ್ದು ಅವ್ರ ಮಗಳಿಗೆ ಅಂತ, ಮಗ ಮೊಮ್ಮಕ್ಕಳಿಗೆಲ್ಲ. ಹಂಗಾದ್ರೆ ನೀನು ಯಾಕೆ ಕಚ್ಕೊಂಡು ತಿಂತಿ ಅದೇ ನಿನಗೆ ಕೊಡೋದು.
ಅಮ್ಮ ತಿಂದೆ ಅಲ್ಲಮ್ಮ, ಪುಡಿ ಉದ್ರಿರುತ್ತಲ್ಲ ಅದನ್ನು ತಿಂದೆ.
ನನಗೆ ನೀನು ಯಾವ್ದು ಪೀಸ್ ಮಾಡಿರ್ತೀಯ ಅದೇ ನಿಂಗೆ ಹಾಕೋದು
ಓಕೆ ಓಕೆ,
ಅಷ್ಟೇ, ಇನ್ನೇನಿಲ್ಲ.
ಇನ್ನೇನು ಸೀದಾ ಹೊಟ್ಟೋಗ್ಬಿಟ್ಟಿದೆ.
ನಿನ್ನ ಕಡೆ ತಿರ್ಕೊಂಡು ನಾನು ಮಾಡ್ತಿದ್ರೆ ಇನ್ನೇನು ಗಮ್ಮಂತ ಬಲ್ಲ
ವಾ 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 ವಾ, ಸಲ್ಯೂಟ್ ಹೊಡಿಬೇಕು ಇದಕ್ಕೆ.
ಓಡಿ ಯಾರು ಬೇಡ ಅಂದ್ರ.
ತುಫಾನ್ ತುಫಾನ್, ನಾನು ಗಟ್ಟಿರ ಗಟ್ಟಿರಲೇ ತುಫಾನ್ ತುಫಾನ್, ನಾನು ಗಟ್ಟಿರ ಗಟ್ಟಿ ತುಫಾನ್ ತುಫಾನ್.
ಇವತ್ತು ಅಡುಗೆ ಅಂತ ಹೇಳಿ ಏನೂ ಮಾಡಿದ್ದೇ ಇರಲಿಲ್ಲ. ಬೆಳಗ್ಗೆ ತಿಂಡಿ ಮಾಡಿದ್ದು ಎಷ್ಟಿತ್ತೋ ಅಷ್ಟೇ. ಯಾಕಂದರೆ ಮಧ್ಯಾಹ್ನ ಅಪ್ಪ ನನಗೆ ಬೇಳೆ ಹೋಳಿಗೆ ಎಲ್ಲನೂ ಕೂಡ ಕೊಟ್ಟು ಕಳಿಸಿದ್ರು, ಅದು ಇತ್ತು. ಜೊತೆಗೆ ದೋಸೆ, ಚಿಕನ್ ಗ್ರೇವಿ ಎಲ್ಲನೂ ಇತ್ತಲ್ವ, ಇನ್ನೇನು ಅಡುಗೆ ಮಾಡೋದು ಅಂತ ಹೇಳಿ ಅಡುಗೆ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಇರೋದನ್ನೇ ಮೇಂಟೈನ್ ಮಾಡಿ ಅದನ್ನೇ ಮಕ್ಕಳು ನಾವು ಮನೆಯವರೆಲ್ಲ ಊಟ ಮಾಡಿದ್ದಂಥದ್ದು. ಹಾಗೆ ಇವತ್ತಿನ ಡೇನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿ ಹೋಯಿತು. ನನ್ನ ಬ್ಯುಸಿ ಡೇ ಆಗಿತ್ತು, ಜೊತೆಗೆ ಅಮ್ಮ ಜೊತೆ ಇತ್ತು. ನನಗೆ ಈ ಒಂದು ವ್ಲಾಗ್ ತುಂಬ ಇಷ್ಟ ಆಯಿತು, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಂಗೆ ಅಮ್ಮನ ಜೊತೆ ಶಾಪಿಂಗ್ ಹೋಗೋದೇ ನಂಗೆ ಒಂಥರ ಖುಷಿ. ಯಾಕಂದರೆ ಅಮ್ಮನ ಒಂದು ಮುದ್ದು ಮುದ್ದು ಮಾತುಗಳು ನಂಗೆ ಕೇಳೋಕ್ಕೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಚೆನ್ನಾಗಿತ್ತು ಇವತ್ತಿನ ಡೇ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ. ಮತ್ತು ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye.